ಯವ್ವ, ಎಲ್ಲ ಮಾಡಕ್ಲೆ ಸಾಕಾತು. ಓಣ್ಯಾನ ಮಂದಿ ಏನು ತಿಳ್ಕೊಂಡಾರ, ಸೊಸೆ ಅದಾಳ ಜಯಕ್ಕಗ ಆರಾಮದಾಳ ಅಂತ ತಿಳ್ಕೊಂಡಾರ. ಒಳಗಿಂದ ಏನು ಗೊತ್ತೈತೆ ಅವರಿಗೆ? ಏನು ಬೇವ, ಆರಾಮ್ ಕುಂತಿಲ್ಲ? ಹ್ಞೂ, ಆರಾಮ್ ಕುಂತೀನಪ್ಪ. ನೀನು ಹೆಂಡ್ತಿ ಎಲ್ಲನೂ ಮಾಡ್ತಾಳ ನೋಡು, ಒಂದು ಕೆಲಸ ಬಿಡ್ದಂಗೆ. ನಾ ಆರಾಮ್ ಕುತ್ಕೊಂಡಿರ್ತೀನಿ. ಅಲ್ಬೇ, ಇಷ್ಟೊತ್ತು ಚಂದಾಗೈತೆ, ನಾ ಬಂದು ಕೂಡಲೇ ಸಿಟ್ಟು ಮುಖ ಮಾಡಿದಿಲ್ಲ, ಆರಾಮ್ ಕುಂತೇನಂತ ಕೇಳಿದ್ರೆ. ಅಲ್ಲಲ್ಲ, ಹಾಲು ಕಟ್ಟು ಬಾಡೆ, ಆರಾಮ್ ಕುಂತೇನಂತಿಲ್ಲ. ಕಸ ಹೊಡೆದೆ, ಬಾಗಿಲು ತೊಳೆದೆ, ಹ್ಞೂ ಬಾಗಿಲು ಪೂಜೆ ಮಾಡಿದೆ, ಹ್ಞೂ ಚಹಾ ಮಾಡಿಕೊಟ್ಟೆ. ಅಯ್ಯ, ಇಲ್ಲಿ ಬಿಡಬೇವ, ಕೆಲಸ ಮಾಡ್ಕೊಂತಿರ್ಬೇಕಂದ್ರೆ ಮನುಷ್ಯ ಆಕ್ಟಿವ್ ಇರ್ತಾನೆ. ಅಯ್ಯೋ ಹೌದಾ ಯಪ್ಪ, ನನಗೆ ಗೊತ್ತಾ ಇಲ್ಲ ನೋಡು. ಇದನ್ನು ಹೋಗಿ ನೀನು ಹೆಂಡತಿಗೆ ಹೇಳು. ಒಂದು ದಿನ ಮಾಡಿದ್ರೆ ಮೂರು ದಿನ ಮಕ್ಕೊಂತಾಳ. ಓಣ್ಯಾನ ಮಂದಿ ಏನಂತಾರೆ ಗೊತ್ತೇನು? ಏನು ಇನ್ನೇನು ಬಿಡ ಜಯಕ್ಕ, ಆರಾಮ ಸೊಸಿ ಅದಾಳ, ಎಲ್ಲ ಚಟ್ಪಟ್ ಅಂತ ಮಾಡಿಬಿಡ್ತಾಳ ಅಂತಾರೆ. ಹಾಂ, ನನಗೂ ಮಂದಿ ಹತ್ರ ಸುಳ್ಳು ಹೇಳಿ ಹೇಳಿ ಸಾಕಾಗೈತಿ. ಯಾಕಂದ್ರೆ ಮಂದಿ ಹತ್ರ ಮರ್ಯಾದೆ ತಗೋಬಾರ್ದಲ್ಲ. ಹ್ಞೂ ಇದ್ರ ಬಾಯಿ ಅಲ್ಲಿ ದೊಡ್ಡ ಗುಡಿ ಕೇಳ್ತೈತಿ, ಹಂಗೆ ಚೀರ್ತೈತಿ ಏನಾರು ಹೇಳಿದ್ರೆ. ಅಲ್ವ, ಈಗ ನಾ ಏನು ಮಾಡಂದಿ? ನೀನೇನು ಮಾಡಬಾರ್ದ, ಲಡ್ದು ಲಾಟಿನ ಆಕಿ ಸೆರಗ್ ಹಿಡ್ಕೊಂಡು ಹಿಂದೆ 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 ಓಡ್ಯಾಡ. ಇದ ನೋಡ್ರಿ, ಕೊಚ್ಚ ಕಲ್ಲು ಹೋಗೋದಕ್ಕೆ ಸಿಡಿಸ್ಕೊಳದಂದ್ರೆ. ಏನಂದಲ್ಲ ಬಾಡ್ಯಾ? ಏನಿಲ್ಲ ಬಯ್ಯವ್ವ, ನಂಗೆ ಮದುವೆ ಆತು, ಮಕ್ಕಳಾದ್ರೆ ಅರ್ಧ ಕತಿ ಮುಗೀತು ನಂದು. ಆದರೂ ಇನ್ನೂ ಬಾಡ್ಯಾ ಬಾಡ್ಯಾ ಅನ್ನೋದು ಬಿಡಂಗಿಲ್ಲ ನೀನು. ಅದನ್ನು ಬಿಡಂಗಿಲ್ಲ ನೋಡು, ಅದು ನಿಮ್ಮ ಮಣ್ಣಿಗೆ ಹೋಗೋವರೆಗೂ ಬಿಡಂಗಿಲ್ಲ. ಆತ್ವಾ, ಬೈ ಬೈ, ನಿನಗೆ ಸಮಾಧಾನ ಆಕತ್ತಂದ್ರೆ ಬೈ. ನೋಡು, ಕಥಾ ಸಪ್ಪಳಾತು, ಯಾರ ಬಂದ್ರ ಏನು? ಯಾರು ಬೇಕಾಗಿತ್ತು ರೀ? ಅದು ನಾವು ಮೀಸೋ ಕೊರಿಯರ್ ಕಡೆಯಿಂದ ಬಂದೇವ್ರಿ. ಇದು ಸವಿತಾ ಅಂದ್ರೆ ಯಾರು ರೀ? ಹಾಂ, ನಾನು ಹೆಂಡತಿ ತೋರಿ, ಕೊಡ್ರಿ ಕೊಡ್ರಿ. ಏನು ಪಾರ್ಸಲ್ ಇತ್ತೇನು ರೀ? ಹ್ಞೂ ರೀ, ಪಾರ್ಸಲ್ ಇತ್ತು. ಲೇ ಸವಿತಾ, ಏ ಹುಚ್ಚಬೇಡೆ, ಬಾ ಇಲ್ಲಿ. ಯಾಕೆ ಬೈಯವ್ವ? ಅದು ಯಾವನ ಬಂದನೆ? ಏನೋ ಸವಿತಾರ ಬೇಕಿತ್ತು ಅಂತ ಕೇಳ್ತಿದ್ನಲ್ಲ, ಏನು ನಡಿಸಾಳ ಈಕಿ? ಏ ಯವ್ವ, ಏನು ನಡೆಸಿಲ್ವೇ, ಆಕೇನೋ ಆರ್ಡ್ರ್ ಹಾಕಿದ್ಲಂತ ಬಂದೈತೆ ಮನೆಗೆ. ಹಾಂ, ಅದು ಒಂದು ಚಲೋ ಆಗೈತೆ ನೋಡಿ ಎಲ್ಲವೂ ಈಗ ಆನ್ಲೈನ್ನಾಗ. ಅದೇನೋ ಆನ್ಲೈನ್ ಅಂತ ಮನ್ಯಾಗ ಕುತ್ಕೊಂಡು ಬೇಕಾಗಿದ್ದ ಆರ್ಡ್ರ್ ಹಾಕ್ತವೆ, ಇದ್ದಿದ್ದು ಬದ್ದದ್ದು ಒಂದಿಟ್ಟು ದುಡ್ಡು ಹಾಳು ಮಾಡ್ತಾವೆ. ಮನೆ ಮನೆಗೆ ಬಂದು ಕೊಟ್ಟು ಹೋಕಾರ ಅವರು ಉಣ್ಣೋದು ಸತಿಗೆ. ಹ್ಞೂ ನಮ್ಮ ಮನ್ಯಾಗ ಇನ್ನೂ ಬರೀ ನೈಟಿ ತರಿಸಿದೆ, ಸೀರೆ ತರಿಸಿದೆ, ಅದು ತರಿಸಿದೆ, ಇದು ತರಿಸಿದೆ, ಇದೇ ನಡ್ದೈತಿ. ಇನ್ನು ಊಟ ತರ್ಸೋದೇನು ಸಮೀಪದಾಗೈತೇನ? ಏನು ತರ್ಸ್ಯಾಳ? ಏನ ಏನವ ಗೊತ್ತಿಲ್ಲ ತೆಗಿ, ಬಾಕ್ಸ್ ಹೊಡೆದ್ರೆ ಜಗಳಕ್ಕೆ ಬರ್ತಾಳೆ ಆಕಿ, ನಾ ಹೊಡೆಯಲ್ಲ. ತಾಂಬ ಇಲ್ಲಿ, ಆಕೆನ ಗುಂಡಾರಿಸ್ತಾಳ ನೋಡ್ತಾನೆ ನಾನು. ಯವ್ವ ಬ್ಯಾಡ ಬಿಡ್ಬೆ, ಮತ್ತೆ ಯಾಕೆ ಜಗಳಕ್ಕೆ ಶುರು ಹಾಕಿರಿ, ಸುಮ್ಮನೆ ಇರತ್ತಾಗ ಬೇಡ. ಕೊಡ್ತೀಯ ಏನು ಕಸವರ್ಗೆ ಹಿಂಡು ತಗರ್ಲೆ? ಯವ್ವ ತೊಗೊಂಬಿಡುವ, ನಿನಗೂ ಆಕಿಗೆ ಮಸ್ತ್ ಸರಿ ಬಿಡಿ ತಗೋ. ನಾನಾರ ಕವರ್ ಅಲ್ಲೇ ತೆಗೆದು ಹೊರಗೆ ಹೋಗಿದ್ನಿ, ಮತ್ತೆ ಈಕಿ ಹಿಂದಕ್ಕೆ ಮುಂದಕ್ಕೆ ಮಾಡೋದಿರ್ತೈತಿ. ಹ್ಞೂ ತಡಿಪ, ಕವರ್ ತರನ್ ಹೋಗಿ. ಈ ಆನ್ಲೈನ್ ವ್ಯಾಪಾರ ಯಾವನ್ ಕಂಡು ಹಿಡ್ದು ಮಾರಾಯ, ಏಯಪ್ಪ. ಯವ್ವ, ಇವಕ್ಕೆ ಎಷ್ಟೆರಡು ದುಡ್ಡು ಏನ ನೋಡು, ಒಂದೊಂದಲ್ಲ ಮೂರು ಮೂರು ಬಾಕ್ಸ್ ತರ್ಸ, ಮೂರು ಮೂರು ಏನದವ ಏನ ಸುಳ್ಗಾಡಿದ್ರಾಗ. ಯವ್ವ, ಇವೇನ ಬಣ್ಣ ಕುಂಚ ಪೆನ್ನು ಗಿನ್ನು, ಅಯ್ಯಯ್ಯಯ್ಯಯ್ಯ.
ಏ ವಯ್ಯಾರಿ ವಯ್ಯಾರಿ, ಏನ್ರಿ ಅತ್ತಿಯರ? ಅಲ್ಲ, ಇವೇನ ಪಾರ್ಸಲ್ ಬಂದದ್ವಂತ, ಕುಂಚ ಪೆನ್ ಗಿನ್ನ ಅದಾವಲ್ಲ, ಇನ್ನು ಬಣ್ಣ ಗಿಣ್ಣ ಹಚ್ಚಕ್ಕೆ ಶುರು ಮಾಡ್ತೀಯೇನು ಮತ್ತೆ? ಅಯ್ಯೋ ಶಿವನೇ, ಮೀಸೋದಿಂದ ಬ್ಯೂಟಿ ಪ್ರಾಡಕ್ಟ್ಸ್ ಆರ್ಡ್ರ್ ಹಾಕಿದ್ದೆ. ಹೋಗಿ ಹೋಗಿ ಈ ಮುದುಕಿ ಕೈಯಾಗ ಸಿಕ್ಕವ ಅವನು ಈಗ ಬಂದಾನ. ಕರಿಬೇಕಲ್ಲ ಒಂದು ಮಾತು? ಅಲ್ರಿ ಅತ್ತಿಯರ, ಬ್ಯಾರ್ಯಾರ ವಸ್ತುನ ಮುಟ್ಬೇಕು ಬೇಡ ಅಂತ ಗೊತ್ತಾಗಲ್ಲ ನಿಮಗೆ? ಯಾರು ಕೊಟ್ಟಾರ ಇದನ್ನು? ಯಾರೇ ಅದಾನಲ್ಲ, ನೀನು ಬಾಲ ಹಿಡ್ಕೊಂಡು ಓಡಾಡ್ತಾನ ಹಲ್ಕಟ್ಟ ಬಾಡೆ, ಅವನು ತಂದು ಕೊಟ್ಟ. ಯಾವನೋ ಬಂದಿದ್ದ ಇದನ್ನು ಕೊಡಾಕ. ಒಟ್ಟ ಚಂದಂಗ ಮಾತಾಡ್ರಿ. ಹ್ಞೂ, ಅವರು ನಾವು ಆರ್ಡ್ರ್ ಹಾಕಿದ ಸಾಮಾನ ಕೊಡಾಕ ಬಂದಿರ್ತಾರೆ. ಇದು ನಿಮಗೆ ಬಿಚ್ಚ ಅಂದಾರ ಯಾರೀಗ? ಯಾಕೆ ನಾನು ನೋಡ್ಬಾರ್ದೇನೆ? ಬರೀ ದುಡ್ಡು ಮನೆ ಹಾಳು ಕೆಲ್ಸಕ್ಕೆ ಖಾಲಿ ಮಾಡಿಡು. ಅದೇ ಮನೆ ಹಾಳು ಕೆಲಸ ರೀ ಅತ್ತಿಯರ? ಹ್ಞೂ, ಇದು ಬ್ಯೂಟಿ ಪ್ರಾಡಕ್ಟ್ಸ್ ರೀ, ಮುಖಕ್ಕೆ ಹಚ್ಕೊಳ್ಳೋದು ಗೊತ್ತಾ ನಿಮಗೆ? ಮೇಕಪ್ ಮಾಡ್ಕೊಳ್ಳೋದು ಎಲ್ಲರೂ ಹೊಂಟಾಗ. ಅಲ್ಲ, ಮೇಕಪ್ ಮಾಡಿಕೊಂಡು ಯಾವ ರಾಜ್ಯದ ರಾಣಿ ಆಗಾಕಿದಿ ನೀನು? ಇಷ್ಟೋಕೊಂದು ನೋಡಿ, ಒಂದ ನೂರ ಎಂಟು ನಮೂನಿ ಅದಾವ ಬಣ್ಣ, ಮತ್ತು ಕುಂಚು ಬೇರೆ ಅವಕ್ಕೆ. ಮುಖಾನ ಏನು ಸುಣ್ಣದ ಗ್ವಾಡಿನ ಅದು? ಅದು ಏನಾರ ಯಾಕೆ ಆಗೋಲ್ದು ಬಿಡ್ರಿ. ಏನಂತಾರಲ್ಲ, ಕತ್ತಿಗೆ ಏನು ಗೊತ್ತು ಹತ್ತಿ ಕಾಳು ಮುಸ್ರಿ ಅಂದು. ಏನಂದಿಲ್ಲಿ? ಕತ್ತಿಗೇನು ಗೊತ್ತು ಹತ್ತಿ ಕಾಳು ಮುಸ್ರಿನ? ಯಾಕ್ರಿ ಎತ್ತೀರ ನನಗೆ ಹೊಡಿತೀರಿ? ಮತ್ತು ನಿಮಗೇನು ಗೊತ್ತೈತಿ? ಹೇಳಿದ್ರೆ ಹೊಡಿತೀರೇನು? ಹೊಡಿ ಮತ್ತೆ ನೋಡ್ರಿ ಹಂಗಾರ. ಮತ್ತೆ ನೋಡ್ರಿ ಅಲ್ಲ, ಇನ್ನೊಂದು ಆಚಿಕೆನಿಗೆ ಒಂದು ಬಿಡೋಣ ಬಿಟ್ಟೆ ಅಂದ್ರೆ ಮತ್ತೆ ಹಲ್ಲು ಹಂಗೆ ಉದುರು ಹೊಕ್ಕ ನೋಡಿ ನೀನು. ಕತ್ತಿಗೇನು ಗೊತ್ತು ಹತ್ತಿ ಕಾಳು ಮುಸ್ರಿ ಅಂತೀಯೇ? ಹ್ಞೂ ಹ್ಞೂ ಎಲ್ಲ ಈ ಕಾಲದವ್ರಿಗೆ ಗೊತ್ತೈತಿ ಅಂತ ಮಾಡಿದ್ರೇನು? ನಮ್ಮ ಕಾಲದಾಗ ಇಂಥವೆಲ್ಲ ಬಣ್ಣ ಹಚ್ಕೊಂಡು ನಾಟಕ ಮಾಡೋದಿದ್ದಿಲ್ಲ. ಏ ನಿಮ್ದೊಳ್ಳೆ ಆತಲ್ರಿ, ನನ್ನ ಗಂಡ ರೊಕ್ಕ ಕೊಡವ, ನಾ ತರ್ಸ್ಕೊಳಕಿ, ನಿಮಗೇನು ಆಕೈತಿ? ಹ್ಞೂ, ನಾ ಹಚ್ಕೊಳಕಿ ನೋಡ್ರಿ ಏನು ಬೇಕಾದದ್ನ ಹಚ್ಕೊಳಕಿ. ಹಾಂ, ಮನೆಗೆ ಸಂತಿ ಬರ್ತೈತಿ ನೀ ತರ್ಸೋ ಸಾಮಾನ್ದಾಗ. ಒಂದು ಸ್ವಲ್ಪ ಬಾಳೆ ತರುವ ಐತೆ ನಿನಗೆ ಹಚ್ಕೊಳಕಂತ. ಹಚ್ಕೊಳಕಿ ಹಚ್ಕೋ, ಹೆಂಗೆ ಹಚ್ಕೋತೀನಿ ನೋಡ್ತೇನೆ. ಚೇರ್ ಯಾಕ ಭಾಳ ಆಗೈತ್ರಿ ನಿಮ್ದು ಇತ್ತೀಚೆಗೆ. ಜುಟ್ಟು ಹಿಡಿದು ಎಳೆಯೋದು, ಕಪಾಳಕ್ಕೆ ಹೊಡಿಯೋದು, ಮತ್ತೆ ಸರಿಯಾಗ ನೋಡ್ರಿ. ನಾನು ಹೊಳೆ ಹೊಡೆದ್ರೆ ಹೊಡಿಯಲ್ಲ ನೋಡ್ತೇನೆ, ಹೊಳೆ ಹೊಡಿ ನೋಡೋಣ ಮಾಡೋದು. ಹ್ಞೂ, ಅದೇನೋ ಅಂತಾರಲ್ಲ, ಮನೆ ಮುಂದೆ ಬೃಂದಾವನ, ಹಂಗೆ ಮಾಡೋದೆಲ್ಲ ಅನಾಚಾರ. ನಾನೇನು ಅನಾಚಾರ ಮಾಡಿಲ್ರಿ, ಯಾರು ಮಾಡಬಾರದು ಮಾಡಿಲ್ಲ. ತರ್ಸೀನಿ ದುಡ್ಡು ಅಂಗಡಿಯಾಗ ತೊಗೊಂಡ್ರೆ ಭಾಳ ಹೊಕ್ಕೈತಿ ಹೇಳಿ ಆನ್ಲೈನ್ನಾಗ ಆರ್ಡ್ರ್ ಹಾಕಿರ್ತಾನೆ ಗೊತ್ತಾ ನಿಮಗೆ? ಆ ಹಲ್ಕಟ್ ಪಾಡೆ ನೋಡು, ಒಂದು ರೂಪಾಯಿ ನನಗೆ ಬೇಕನ್ನ ಬೇ ಅಂತ ಕೊಡೋದಿಲ್ಲ. ಬಿ ಪಿ ಗುಳಿಗೆ ತಗೋಬೇಕು, ಶುಗರ್ ಗುಳಿಗೆ ತಗೋಬೇಕು. ನನಗೆ ವೃದ್ಧಾಪ್ಯ ವೇತನ ಬಂದಿದ್ರಾಗ ತೊಗೊತೇನೆ. ಒಂದು ಏನಾರ ತಗೊಳಬ ಐದುನೂರು ರೂಪಾಯಿ ಅಂತ ಕೊಟ್ಟಾನ ನಿಮಗೆ. ನಿಮ್ಮ ಗಂಡದಾನ ನೋಡ್ರಿ, ಕೇಳ್ರಿ ಅವ್ರ ಹತ್ರ, ಮಾವ್ರ ಹತ್ರ. ಎಲ್ಲ ಅದು ತವ್ರ ಮನೆಯವ್ರು ಕಡ್ಸಿದ್ರು ಅಂತಿದಿ, ಇದನ್ನು ತವ್ರ ಮನೆಯವ್ರ ಹತ್ರ ಕೊಡಿಸ್ಕೋಬೇಕು ಅಲ್ರಿ ಅತ್ತಿಯರ? ತವ್ರ ಮನೆಯವರು ಕೊಡ್ಸೋದು ಕೊಡಿಸ್ತಾರ. ಮದುವೆ ಆಗಿ ಕೊಟ್ಟ ಮೇಲೆ ಕೊಟ್ಟ ಹೆಣ್ಣು ಕುಲುಕ್ ಹೊರಗ ಅಂತ ಹೇಳಿ ನಿಮ್ಮ ಪಾಲಿಗೆ ಬಿಟ್ಟಿರ್ತಾರ. ಈ ಮನ್ಯಾನ ಕೆಲಸ ಮಾಡಂಗಿಲ್ಲನ? ಅಯ್ಯೇ, ಕೆಲಸ ಮಾಡ್ತೀವಿ ನೋಡು, ಓಣ್ಯಾನ ಮಂದೆಲ್ಲ ಕೇಳ್ತಾರ, ಏ ಜಯಕ್ಕೆ ಭಾರಿ ಆರಾಮವ, ಆಕಿ ಸೊಸಿ ಎಷ್ಟು ಕೆಲಸ ಮಾಡ್ತಾಳ ಅಂತಾರ. ಮತ್ತು ಹಂಗೆ ಹೇಳ್ತಾರ, ಏನವ ಜಗಳಕ್ಕೆ ಬಿದ್ರೆ ಆಕಿ ಬಾಯಿ ಎಲ್ಲಿ ಕೇಳ್ತೈತಿ ಅಂತಾರ. ಅವ್ರು ಹಿಂಗಂತಾರೆ, ಇವ್ರು ಹಿಂಗಂತಾರ, ಅದಕ್ಕೆಲ್ಲ ನಾ ತಲೆ ಕೆಡಿಸ್ಕೊಳಂಗಿಲ್ರಿ. ನಮ್ಮ ಮನೆ ಕತಿ ನಮಗೆ, ಅವ್ರದ್ದೇನು ಅದು ನಂಗೆ ಪದೇ ಪದೇ ಹೇಳಕ್ಕೆ ಹೋಗ್ಬೇಡ್ರಿ. ಅವ್ರ ಮನಿದ ದ್ವಾಸಿ ತೂತು ಇಲ್ಲಿ ನಮ್ಮ ಮನೆ ಬಂದು ನೋಡಕ್ಕೆ ಹೋಕಾರ. ಹಾಗೆ ಒಂದು ತಟಗು ನಾಚಿಕೆ ಮಾನ ಮರ್ಯಾದೆ ಇಲ್ಲನ?
ಅದೈತ್ರಿ, ಇದ್ದಿದ್ದಕ್ಕನ ಇಲ್ಲ ಅದಾನೆ. ನಿಮ್ಗೆ ಅದಕ್ಕೆ ಬೇಕಾಗಿತ್ತು ಆ ಬಾಕ್ಸ್ ಒಡೆದು ನೋಡೋದು? ಹಾಂ, ನೀವು ನೋಡೋ ಅಂಥದ್ದಾಗಿದ್ರೆ, ನಿಮಗೆ ಬೇಕಾದಾಗಿದ್ರೆ ಒಡೆದ್ರೆ ಸುಮ್ಮನೆ ಇರ್ತಿದ್ನಿ ನಾ. ರೀ ಎಲ್ಲದಿರಿ? ಹಾಂ, ಇವ್ರಿಗೆ ಯಾಕೆ ಬಾಕ್ಸ್ ಕೊಡ್ರಿ? ತಂದು ಕೋಣೆಗೆ ಒಗಿಬೇಕಿಲ್ಲ ನೀವು? ಒಳ್ಳೆ ಹುಚ್ಚನಾಯಿ ಗತಿ ಮಾಡ್ತಾರೆ ಇವರು. ಅಲ್ಲ ಹೊಡಬಿಟ್ಟಿ ನನಗೆ ಹುಚ್ಚನಾಯಿ ಅಂತೀಯೇ? ನಂಗೆ ಇನ್ನೊಂದು ಸರಿ ಜುಟ್ಟಿಡೋ ತಿರ್ಗಾಡ್ಸಿ ಹೋಗೋದು ಬಿಡ್ತಾನೆ ನೋಡಿ ನಿನ್ನ. ಒಗಿರಿ ನೋಡೋಣ, ಮತ್ತು ನಾನೇ ಹಿಂದಕ್ಕೆ ದುಡೇ ಬಿಡ್ತಾನೆ ಹಂಗೆ ಲಾಗ ಹೊಡೆದು. ತಲೆ ತೆಳ ಕಾಲು ಮ್ಯಾಕ್ ಆಗಿರ್ಬೇಕು ನೋಡ್ರಿ. ಏನಾ ಈ ಆಟಕ್ಕಿಲ್ಲ, ನಾ ಹೊಂಟಿನಿ, ನಾ ಹೊಂಟೆ, ನಾ ಆಮೇಲೆ ಬರ್ತೀನಿ. ಹೋಗ್ರಿ ಹೋಗ್ರಿ, ಚಲೋ ಅದಿರಿ ನೋಡು, ನ್ಯಾಯ ಹಚ್ಚಿ ಮಜಾ ನೋಡೋರು ನೀವೆಲ್ಲ, ಹೋಗ್ರಿ. ನೋಡಿ ಒಂದು ಸುಡ್ಗಾಡಿ ಏಸದಾವ ಅನ್ನೋದು. ಹಾಂ, ಯಾಕೆ ಒಂದು ಪಾಂಡ್ಸ್ ಪೌಡ್ರ್ ಹಚ್ಕೊಂಡ್ರೆ ಆಗಲ್ಲನ? ನಮ್ಮ ಕಾಲದಾಗ ಅದ ಸ್ನೋ ಅಂತ ಬರ್ತಿತ್ತು, ಅದು ಒಂದು ಹಚ್ಕೊಂಡ್ರೆ ಅಪರೂಪ ಆಗಿತ್ತು. ಈಕಿ ನೋಡು, ಏಸ್ ಬ್ರಷ್, ಏಸ್ ಕುಂಚ, ಮತ್ತು ನೀಲಿ ಗುಲಾಬಿ ಎಲ್ಲೆಲ್ಲಿ ಹಚ್ಕೊನವ ಏನ ಇವು? ಅಡಿಗಿಂದ ಮೇಲ್ಮಟ್ಟ ಹಚ್ಕೊಂತಾರ ಏನ ಯಾರಿಗೆ ಗೊತ್ತು. ಹ್ಞೂ, ಎಲ್ಲಿಂದ ಎಲ್ಲಿಗಾರ ಹಚ್ಕೊಳ್ ತಗೋರಿ, ನಿಮ್ಗೆ ಎದಕ್ಕೆ ಬೇಕು. ನಮ್ಮಿಂದ ಮತ್ತು ಮನೆಗೆ ಏನಾರ ಬಂತಂದ್ರೆ ನೋಡು ಮತ್ತೆ ಏನು ಮಾಡ್ತೀರಿ ಬಂದ್ರೆ? ನಾ ತರ್ಸ್ಕೊಳಕ್ಕೆ ಬೇಕಾಗಿದ್ನೆಲ್ಲ, ಪ್ಯಾಟಿಗೆ ಹೋಗಂಗೆ ಬಿಡಂಗಿಲ್ಲ, ಫೋನ್ಯಾಗ ನೋಡಿ ಬೇಕಾಗಿ ತರ್ಸ್ಕೊಳ್ತಾನೆ. ತರ್ಸನ ಏನಾರ ಮತ್ತೆ ಇಲ್ಲೇ ಇದ್ದು ಅವ ಕೊಟ್ಟು ಹೋದ ಕೂಡಲೇ ಸುಟ್ಟ ಹಾಕ್ತಾನೆ. ಹಾಂ, ಸುಟ್ಟು ಹಾಕ್ತೀರಾ? ಹೇಳ್ತಾನೆ ಅವ ಫೋನ್ ಮಾಡಿ ಡೆಲಿವರಿ ಬಾಯ್ಗೆ, ನಮ್ಮ ಮನ್ಯಾಗ ಒಂದು ಮುದುಕಿ ಕುಂತಿರ್ತೈತಿ ಆನಿ ಅಂತದು, ಅದ್ರ ಕೈಯಾಗ ಕೊಡಬೇಡಪ್ಪ, ನಮ್ಮನ್ನು ಕರಿ, ನಾವು ಇಲ್ದೆ ಹೋದ್ರೆ ನಾ ಹೇಳ್ತೇನೆ ಅವ್ರ ಮನ್ಯಾಗ ಕೊಟ್ಟು ಹೋಗು ಅಂತ ಹೇಳ್ತೇನೆ. ಅಬ್ಬಾಬಾಬಾ, ಮಾಡಿ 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 ಏನು ಮಾಡ್ತಿ? ಅದು ಯಾವಾಗ ಮನೆ ಬರ್ದಂಗೆ ಇರ್ತೈತೆ ಅನ್ನೋದು ಅದು ನನಗೆ ಗೊತ್ತಿಲ್ದಂಗೆ ನಾ ಇಲ್ದಾಗ ಏಸ್ ಸೀರೆ ತರ್ಸ್ಕೊಂಡೀಯ, ಏಸ್ ಜಾಕೆಟ್ ತರ್ಸ್ಕೊಂಡೀಯ, ಏಸ್ ಚಪ್ಪಲ್ ತರ್ಸ್ಕೊಂಡೀಯ, ಅಯ್ಯಯ್ಯಯ್ಯಯ್ಯೇ. ಮಕ್ಕಳಿಲ್ಲ ಮರಿಲ್ಲ, ಅದ್ರ ಚಿಂತೆ ಇಲ್ಲ, ಬರೀ ಪ್ಯಾಷನ್ ಮಾಡೋದು. ಹೌದು, ಪ್ಯಾಷನ್ ಮಾಡೋದು ರೀ, ಪ್ಯಾಷನ್ನ ಜೀವನ. ಯಾರು ನಮ್ಮದು ಉಂಡೇವಿ ಇಲ್ಲ ಉಪವಾಸ ಅದೀವಿ ಅನ್ನೋದು ಹೊಟ್ಟೆ ನೋಡೋದಿಲ್ಲ ರೀ. ನಾವು ಹಾಕೊಂಡಿರೋ ಬಟ್ಟೆ, ನಾವು ಹಾಕೊಂಡಿರೋ ವಸ್ತು ನೋಡ್ತಾರೆ, ನಿಮಗೇನು ಗೊತ್ತೈತಿ? ಹೌದು ಬಿಡಯವ್ವ, ನಮಗೇನು ಗೊತ್ತೈತಿ? ಮನ್ಯಾಗಿದ್ದು ಚಂದಂಗೆ ಕೂಳು ಮಾಡ್ಕೊಂಡು ತಿಂದು ಕೂಳು ಹಾಕಿ ಮನೆಯವ್ರಿಗೆ ಇದ್ದವ್ರು ನಮಗೇನು ಗೊತ್ತಿರ್ತೈತಿ? ನಿಮ್ಮ ಹಂಗೆ ಬೀದಿ ನಾಯಿಗಳು ಹಂಗೆ ಗನ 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 ತಿರುಗಿದ್ರೆ ಗೊತ್ತಿರ್ತೈತಿ ನೋಡ್ರಿ. ತಡ್ರಿ, ನಿಮ್ಮ ಮಗಳು ಬರ್ತಾರಲ್ಲ, ಕೇಳ್ತಾನೆ ಅವಾಗ ಅವರು ಹಿಂಗೇನ್ರ ಹಚ್ಕೊಳಕ್ಕೆ ತರಿಸ್ತಾರ ಇಲ್ಲ ಏನಂತ. ನನ್ನ ಮಗಳ ಛೀ, ನಿನ್ನಂಗಿಂಥದ್ದು ಕುಲ ಕರ್ಮನೆಲ್ಲ ಹಚ್ಕೊನಲ್ಲ, ಒಂದು ಪೌಡ್ರ್ ಹಚ್ಕೊಂಡ್ರೆ ಸಾಕದು ಗಡ. ಇದು ಕುಲಾಕರ್ಮ ಅಲ್ರಿ ಮೇಕಪ್ ಮಾಡ್ಕೊಳ್ಳೋದು. ದಿನ ಏನಲ್ಲ, ಎಲ್ಲಿಗಾರ ಹೊಂಟಾಗ ಚಂದ ಕಾಣಲಿ ಹೇಳಿ ಮೇಕಪ್ ಮಾಡ್ಕೋತಾರೆ. ಬೇಕಾದ್ರೆ ನಿಮಗೂ ಮಾಡ್ತೇನೆ ಮೇಕಪ್, ಮಾಡ್ಕೊಂಡು ನೋಡ್ರಿ. ಅಯ್ಯೋ ಹಲ್ಕಟ್ಟು ಬೋಸುಡಿ, ನನಗೆ ಎದಕ್ಕೆ ಬೇಕಾಗೈತೆ, ಹೋಗು ತಗೊಂಡು ಹೋಗು ಇಟ್ಕ. ಮತ್ತು ನಾನು ಕಣ್ಣಿಗೆ ಕಾಣಂಗಿರ್ಬೇಡ, ಬೀಸಿ ಹೋಗೋದು ಬಿಟ್ಟಿನಿ ಎಲ್ಲವನು ತಿಪ್ಪಿಗೆ ಹೋಗಿತಿರ್ ಬಿಡು ಬೀಸಿ. ಒಟ್ಟು ದಿನಾ ಏನಿಲ್ಲ ಒಂದಾದರೂ ಒಂದು ರಗಡಿ ತಕ್ಕಂಡೇ ಇರ್ತೀರಿ ನೋಡಿ, ನಮ್ಗೆ ಸಮಾಧಾನ ಅನ್ನೋದೇ ಇಲ್ಲ. ನಿಮ್ಮ ಹೌದು, ನಂಗೆ ಸಮಾಧಾನ ಇಲ್ಲ. ನಿನ್ನ ಬೆನ್ನಾಣಗಿತ್ತಿ ಬೆನ್ನಾಣ ನೋಡಿ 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 ಸಾಕಾಗೈತೆ ನಂಗೆ. ನಾನು ಎದ್ನೆ ಬಿದ್ನೆ ಹೇಳಿ ಕಸ ಹೊಡೆದು ಬಾಗಿಲು ತೊಳೆದು ಬಂದು ಉಸಿರು ಬಿಟ್ಕೊಂಡು ಕುಂತೀನಿ. ಒಂದು ಕಪ್ ಚಹಾ ತಂದು ಕೊಡ್ತಾಳ ಇಲ್ಲ ಒಂದು ಕ ಲೋಟ ನೀರು ತಂದು ಕೊಡ್ತಾಳ ಅಂತ. ಬೆಳೆ ಬೆಳಿಗ್ಗೆನೇ ಇವನು ಯಾವನ ಕೊರಿಯರ್ ನಾನು ಬಂದು ಇದನ್ನು ಕೊಟ್ಟು ಹೋದ. ತಂದು ಕೊಡೋ ಮಟ್ಟ ಕುದ್ಕೋರಿ ಸ್ವಲ್ಪ, ಅಷ್ಟು ಅವಸರ ಇದ್ರೆ ಬಂದು ಕುಡೀರಿ ಮಾಡ್ಕೊಂಡು, ಇಲ್ಲ ನೀರು ತೊಗೊಂಡು ಕುಡೀರಿ. ನೀವು ಹೊರಗೆ ಮಾಡಿರಿ, ನಾ ಒಳಗೆ ಮಾಡೀನಿ ಅಷ್ಟೇ. ಹೌದನ? ನೀವು ಹೊರಗೆ ಯಾಕೆ ಮಾಡಿದ್ರಿ ಅಂತ ನಂಗೆ ಗೊತ್ತಿಲ್ಲ, ನಾಲ್ಕು ಮಂದಿ ನೋಡ್ಬೇಕಲ್ಲ. ಅಯ್ಯೋ ಜಯಕ್ಕೆ ಇಷ್ಟೆಲ್ಲ ಕೆಲಸ ಮಾಡ್ತಾಳೆ, ಸೊಸಿಗೆ ಆರಾಮ್ ಬಿಡಯವ, ಸೊಸಿಗೆ ಭಾರಿ ಹೆಲ್ಪ್ ಮಾಡ್ತಾಳೆ ಅನ್ಬೇಕಲ್ಲ. ಅದೇನೋ ಅಂತಾರಲ್ಲ, ಒಳಗೆ ಹುಡುಗ ಮ್ಯಾಲೆ ಬೆಳಕು. ಅಕ್ಕ ಭಾಳ ಆತ್ಲೇ.
ಮತ್ತು ಸವಿ ನೋಡಂಗಾರ ಹುಷಾರೇ. ಏನು ಏನು ಮಾಡ್ತೀರಿ ಅತ್ತೀರ? ಏನು ಮಾಡಂಗಿದ್ದೀರಿ ನೀವು? ಮೈ ಮೇಲೆ ಬರ್ತೀಯ, ಮೈ ಮೇಲೆ ಬಾ, ಮುಂದಕ್ಕೆ ಬಾ ನೋಡೋಣ, ಒಂದು ಟಚ್ ಮಾಡೋಣ. ನಾ ಟಚ್ ಟಚ್ ಮಾಡೋದಲ್ರಿ, ಮತ್ತು ತಲೆ ಕೆಡ್ತಂದ್ರೆ ದೂಡೇ ಬಿಡ್ತೇನೆ. ದೊಡ್ಡವ್ರ ನಮ್ಮ ತಾಯಿಯರಂಗ ನೀವು ಹೇಳ್ಕೊಂಡು ಮರ್ಯಾದೆ ಕೊಟ್ಟು ಸುಮ್ಮ ಬಿಡ್ತೇನೆ. ನಿಮ್ಮದೇನ ದಿನ ಕಿರಿಕಿರಿ, ಗಂಡು ಕೊಡೋನು ನಾ ತಗೊಳಕಿ, ನಿಮಗೆ ಎದಕ್ಕೆ ಬೇಕದು? ಬೇಯ್ಸಿ ಹಾಕ್ತೇನಿಲ್ಲ ನಿಮಗೆ. ಆತ ಆತ ತಗೋ, ಬರಲಿ ಅವ ಅವ ಹಲ್ಕಟ್ ಬಾಡೆ ಬರಲಿ ಅವನು. ಒಂದು ಸೀರೆ ತೊಗೊಳಬೆ, ಒಂದು ಜಾಕೆಟ್ ತೊಗೊಳಬೆ ಅಂತ ಹೇಳಿ ಮೂರು ವರ್ಷ ಆತು. ಎಂದ ನೀ ಕಾಲಿಟ್ಟಿ ಅಂದಿಂದ ಒಂದು ರೂಪಾಯಿ ಕೊಟ್ಟಿಲ್ಲ ನನಗೆ, ಗೊತ್ತಾನ? ರೀ ಆಗೋದಕ್ಕಿಲ್ಲ ಶನೇಶ್ವರ ಕಾರಣ ಅನ್ನಂಗೆ ನಾನೇನು ಮಾಡಲಿ? ನಿಮ್ಮ ಮಗ ನೀವು ಕೇಳ್ಕೊರಿ, ನಂಗೆ ಬೇಕು ನಾ ಕೇಳ್ತೇನೆ. ಹಾಂ ಹೌದು ಬಿಡ, ನೀನು ಹೇಳೋದು ಕರೆ ಐತಿ. ಕಟ್ಕೊಂಡು ಮುದಿಯಾಗನ ಎಚ್ಚರಿಲ್ಲ, ಹೆಂಡ್ತಿದ ಗುಳಿಗೆ ಹ್ಯಾಂಗೆ, ದವಾಖಾನೆ ಹ್ಯಾಂಗೆ, ಬಟ್ಟೆ ಹ್ಯಾಂಗೆ, ಬರಿ ಹ್ಯಾಂಗೆ ಅನ್ನೋದು. ಇನ್ನು ನಿನಗಂದು ಏನು ಪ್ರಯೋಜನ? ಮತ್ತು ಹಂಗೆ ಬರ್ರಿ ದಾರಿಗೆ. ನೀವು ಯಾಕೆ ಕೊಡಿದ್ರಿ? ನನಗೆ ಬಾಕ್ಸ್ ಹೆಂಗಿತ್ತು ಹಂಗೆ ಬೇಕು. ಈಗ ಮಾತಾಡ್ರಿ ಪಟ್. ಹಾಂ, ಬಾಕ್ಸ್ ಹೆಂಗಿತ್ತು ಹಂಗೆ ಬೇಕು. ಮರ್ಯಾದೆಯಿಂದ ಇದ್ದೇವೆ ಇಷ್ಟು ತೊಗೊಂಡೋಗಿ ಮುಚ್ಚಿಟ್ಕ ಕಣ್ಣಿಗೆ ಕಾಣ್ದಂಗೆ. ಮತ್ತು ಅವನು ಮತ್ತು ನೋಡಿ ಹಂಗಾದ್ರೆ ಒಲಿಗೆ ಹಾಕಿಬಿಡ್ತಾನೆ ಈಗ ಒಯ್ದು. ಹ್ಞೂ ಒಲಿಗೆ ಹಾಕ್ತೀರಿ? ಹಾಕಿದ್ರೆ ನಾ ಸುಮ್ಮ ಬಿಡೋಕ್ಕಿಲ್ಲ, ಕೊಡ್ಸೋವರೆಗೂ ನಿಮ್ಮನ್ನು ಮುಂದಕ್ಕೆ ಒಂದು ಹೆಜ್ಜೆ ಬಿಡೋದಿಲ್ಲ. <laughs> ಕೊಡಿಸೋವರೆಗೂ ಒಂದು ಹೆಜ್ಜೆ ಮುಂದಕ್ಕೆ ಬಿಡಲ್ಲ ಅಂತ ನೋಡೋಣ ಹಂಗಾರೆ. ನೀನ ನಾನು ನಗ್ತಿರಲ್ರಿ ಒಂಚೂರು, ಏನಿಲ್ಲ ನಿಮಗೆ, ಎಲ್ಲಾನು ಐತಿ. ಬರೀ ಇದೆ ನೋಡು, ಬೇರೆಯವ್ರಿಗೆ ಟಾರ್ಚರ್ ಕೊಟ್ಟು ಖುಷಿ ಪಡೋದು ನಿಮ್ಮ ಕೆಲಸ. ಹ್ಞೂ ಮಾಡ್ರಿ ಹಿಂಗೆ, ಇನ್ನೊಮ್ಮೆ ಹಿಂಗೆ ಮಾಡ್ಕೊಂತ ಬರ್ರಿ, ಕಡೆಗೆ ಏನಾಕತ್ ನೋಡ್ರಿ ನಿಮ್ಮ ಗತಿ. ಹಾಂ ಹಾಂ ಭಾಳ ಮಂದಿ ನೋಡೇನವ ನಾ ಇಂಥರ್ನ, ಭಾಳ ಮಂದಿ ನೋಡೇನು ಹೋಗು. ಕಡೆಗೆ ಏನಾಕತಿ, ನಿಮ್ಮಂಥವ್ರ ಕೈಯಾಗ ಸಿಕ್ಕೊಳ್ಳೋದಕ್ಕಿಂತ ದೇವ್ರು ನಮ್ಮಂಥವ್ರನ್ನ ಬೇಗ ಒಯ್ತಾನ. ನೋಡ್ತಾನಂತ ತಗೋರಿ ಏನೇನು ಆಕತಿ ಅನ್ನೋದು. ಆ ತಗೋ ನೋಡಿವೆ ಅಂತೆ ಒಯ್ ಈ ಸುಣ್ಣ ಬಣ್ಣ ಎಲ್ಲ ಒಯ್ದು ಇಟ್ಕೋ, ಇಟ್ಕೊಂಡು ತಿನ್ನಾಕ ಮಾಡಿ ಹಾಕು ಮೊದ್ಲು ನೆಟ್ಟಗೆ ಮಾವಗ ಗಂಡಗ. ನನಗೇನು ನಾ ಮಾಡ್ಕೊಂಡು ತಿಂತೇನೆ, ದೇವ್ರ ಇನ್ನೂ ಕೈ ಕಾಲು ಗಟ್ಟಿನ ಕೊಟ್ಟಾನ. ನೋಡ್ರಿ ಹೆಂಗದಾರ ಇಂಥ ಅತ್ತೆರು ಇರ್ಬೇಕು ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮಾಡ್ಕೊಂಡು ತಿಂತಾರಂತ ಯಾರ್ದಾರ ಮನೆಗೆ ಹೋಕಾರ ಭಾಷಣ ಬಿಗ್ಯಾಕ ಅವ್ರು ಕರೆದಾರ, ಅಲ್ಲೇ ಒಂದು ಅಬ್ರಿ ಚಂದಾಗಿ ತಿಂದು ಬರೋದು. ಮಾಡ್ಕೊಳಕ್ಕೆ ಎಲ್ಲಿಂದ ಬರ್ಬೇಕು.